ಸುಪ್ರೀಂ ಕೋರ್ಟ್ಗೆ ಇದೀಗ ಎಪ್ಪತ್ತೈದು ವರ್ಷದ ಸಂಭ್ರಮಾಚರಣೆ. ವಜ್ರ ಮಹೋತ್ಸವದಲ್ಲಿ ಇದೀಗ ಪ್ರಧಾನಿ ಮೋದಿಯವರು ಪಾಲ್ಗೊಂಡು ಉದ್ಘಾಟನೆ ಮಾಡಲಿದ್ದಾರಂತೆ. ಜೊತೆಗೆ ಕೆಲವೊಂದಿಷ್ಟು ಹೊಸ ವೆಬ್ಸೈಟ್ ಅನ್ನ ಕೂಡ ಲಾಂಚ್ ಮಾಡಲಿದ್ದಾರಂತೆ ಪ್ರಧಾನಿ ಮೋದಿಯವರು. ದೇಶ ಇದೀಗ ಡಿಜಿಟಲೀಕರಣಗೊಂಡಿದೆ. ಆ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಯಾಕೆ ಹಿಂದೆ ಇರಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅನ್ನು ಕೂಡ ಡಿಜಿಟಲೀಕರಣ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಹಾಗಾದ್ರೆ ಏನಿದು ಡಿಜಿಟಲೀಕರಣ ಅಂತ ಅಂದ್ರೆ, ಜನ ಇದರಿಂದ ಯಾವ ರೀತಿ ಉಪಯೋಗ ಪಡೆದುಕೊಳ್ಬಹುದು, ಇದರಿಂದ ಏನ್ ಪ್ರಯೋಜನ ಮತ್ತು ಇದು ಯಾವ್ಯಾವ ಭಾಷೆಗಳಲ್ಲಿ ಲಭ್ಯ ಇರುತ್ತೆ, ಇನ್ನು ಈ ಒಂದು ವಜ್ರ ಮಹೋತ್ಸವದ ಅಂಗವಾಗಿ ಯಾವೆಲ್ಲ ಕಾರ್ಯಕ್ರಮಗಳು ಜರುಗಲಿದೆ ನೋಡೋಣ.
ಸುಪ್ರೀಂ ಕೋರ್ಟ್ಗೆ ಎಪ್ಪತ್ತೈದು ವರ್ಷದ ಸಂಭ್ರಮ. ಇದೀಗ ಈ ಸಂಭ್ರಮಾಚರಣೆ ಮಹೋತ್ಸವದ ಕಾರ್ಯಕ್ರಮವನ್ನ ಇಂದು ಪ್ರಧಾನಿ ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಲಿದ್ದಾರೆ. ಸುಪ್ರೀಂ ಕೋರ್ಟ್ನ ಸುಮಾರು ಎಪ್ಪತ್ತೈದು ವರ್ಷಗಳು ಪೂರ್ಣಗೊಂಡಿದೆ. ಈ ಹಿನ್ನೆಲೆ ಸುಪ್ರೀಂ ಕೋರ್ಟ್ ಆವರಣದಲ್ಲಿ ವಜ್ರ ಮಹೋತ್ಸವದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಕೋರ್ಟ್ನ ಹಲವು ಹೊಸ ತಂತ್ರಜ್ಞಾನವನ್ನ ಪರಿಚಯಿಸ್ತಾ ಇದ್ದು, ಇದನ್ನ ಕೂಡ ಲೋಕಾರ್ಪಣೆ ಮಾಡಲಿದ್ದಾರೆ. ಎಪ್ಪತ್ತೈದು ವರ್ಷದ ಸಂಭ್ರಮಾಚರಣೆ ಹಿನ್ನೆಲೆ ಮೋದಿಯವರು ನಾಗರಿಕ ಕೇಂದ್ರಿತ ಮಾಹಿತಿ ಮತ್ತು ತಂತ್ರಜ್ಞಾನದ ಉಪಕ್ರಮಗಳನ್ನ ಒಳಗೊಂಡಿರುವ ಡಿಜಿಟಲ್ ಅಪ್ಲಿಕೇಶನ್ಗಳನ್ನ ಲಾಂಚ್ ಮಾಡಲಿದ್ದಾರೆ. ಡಿಜಿಟಲ್ ಸುಪ್ರೀಂ ಕೋರ್ಟ್ ವರದಿಗಳು, ಇನ್ನು digital court two point O ಮತ್ತು ಸುಪ್ರೀಂ ಕೋರ್ಟ್ನ ಹೊಸ ಜಾಲತಾಣ ಅಥವಾ ವೆಬ್ಸೈಟ್ ಅನ್ನು ಕೂಡ ಈ ಬಾರಿ ಪ್ರಧಾನಿ ಮೋದಿಯವರು ಪರಿಚಯಿಸಲಿದ್ದಾರೆ. ಏನಿದು ಡಿಜಿಟಲ್ ಸುಪ್ರೀಂ ಕೋರ್ಟ್ ವರದಿ ಅಂತ ನೋಡೋದಾದ್ರೆ, ಸುಪ್ರೀಂ ಕೋರ್ಟ್ನ ಯಾವುದೇ ತೀರ್ಪುಗಳನ್ನ ದೇಶದ ನಾಗರಿಕರು ಎಲೆಕ್ಟ್ರಾನಿಕ್ ಸ್ವರೂಪದಲ್ಲಿ ಉಚಿತವಾಗಿ ಪಡೆಯಬಹುದಾಗಿದೆ. ಸಾವಿರದ ಒಂಬೈನೂರ ಐವತ್ತರಿಂದ ಸುಪ್ರೀಂ ಕೋರ್ಟ್ ವರದಿಗಳನ್ನ ಐನೂರ ಹತ್ತೊಂಬತ್ತು ಸಂಪುಟಗಳಲ್ಲಿ ದಾಖಲೆಯಾಗಿದೆ. ಇನ್ನು ಮೂವತ್ತಾರು ಸಾವಿರದ ಮುನ್ನೂರ ಎಂಟು ಪ್ರಕರಣಗಳ ದಾಖಲೆಯನ್ನ ಡಿಜಿಟಲ್ ಸ್ವರೂಪದಲ್ಲಿ ಸಾರ್ವಜನಿಕರಿಗೆ ಲಭ್ಯವಾಗಲಿದೆ. ಜೊತೆಗೆ ಪ್ರಧಾನಿ ಮೋದಿಯವರು ಸುಪ್ರೀಂ ಕೋರ್ಟ್ನ ಹೊಸ ಡಿಜಿಟಲ್ ವೆಬ್ಸೈಟ್ ಅನ್ನ ಕೂಡ ಲೋಕಾರ್ಪಣೆ ಮಾಡಲಿದ್ದಾರೆ. ಹೊಸ ವೆಬ್ಸೈಟ್ ದ್ವಿಭಾಗ ಸ್ವರೂಪದಲ್ಲಿ ಅಂದ್ರೆ ಹೊಸ ವೆಬ್ಸೈಟ್ ದ್ವಿಭಾಷಾ ಸ್ವರೂಪದಲ್ಲಿ ಅಂದ್ರೆ ಆಂಗ್ಲ ಮತ್ತು ಹಿಂದಿ ಭಾಷೆಯಲ್ಲಿ ಇರಲಿದೆ.